Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 109ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೃತಿ, ನೀನಂದರೆ ಇಷ್ಟ ಅಂತ ಹೇಳಿ ನಾನೇ ಹಠ ಮಾಡಿ ಬೇರೆ ಕರೆದುಕೊಂಡು ಬಂದೆ. ನನ್ನಷ್ಟಕ್ಕೆ ನಾನು ನೋ ಅಂತ ಹೇಳಿ ಕ್ಯಾನ್ಸಲ್ ಮಾಡಲಾರೇನು. ಆ ರೀತಿ ಮಾಡಿದ್ರೆ ಕಲ್ಯಾಣ ಹಾಗೂ ನನ್ನ ಮಧ್ಯೆ ಇರುವ ಫ್ರೆಂಡ್ಶಿಪ್ಪೇ ಅಲ್ಲ, ನಮ್ಮ ತಂದೆಯವರ ಫ್ರೆಂಡ್ಶಿಪ್ ಸಹ ಬ್ರೇಕ್ ಆಗುತ್ತದೆ. ಆ್ಯಂಡ್ ಮತ್ತೆ ನಿನಗೆ ಬೇರೆಯವರನ್ನು ನೋಡಿ ಮದುವೆ ಮಾಡ್ತಾರೆ. ನಿಮ್ಮ ಅಣ್ಣನಿಗೆ ವಿಷಯ ತಿಳಿಸುವುದೇ ನಿನ್ನ ಪರಿಸ್ಥಿತಿಗೆ ಸೊಲ್ಯೂಷನ್. ಈಗಲಾದರೆ ನಿನಗೆ ಯೋಚನೆ ಮಾಡುವುದಕ್ಕೆ ಟೈಮ್ ಬೇಕು ಅಂತ ಹೇಳಿ ಮ್ಯಾನೇಜ್ ಮಾಡಬಹುದು. ಆದರೆ ಅದಕ್ಕೂ ಸಹ ಜಾಸ್ತಿ ದಿನ ಟೈಮ್ ಕೊಡುವುದಿಲ್ಲ. ಅಷ್ಟರೊಳಗೆ ಚೆನ್ನಾಗಿ ಯೋಚನೆ ಮಾಡಿ ಏನೋ ಒಂದು ನಿರ್ಣಯ ತೆಗೆದುಕೋ ಎಂದನು ದರ್ಶನ್. ಕೆಲವು ಕ್ಷಣಗಳ ಕಾಲ ಯೋಚನೆ ಮಾಡಿದ ಕೃತಿಕಾಗೆ ಅದಕ್ಕಿಂತಲೂ ಬೆಟರ್ ಸೊಲ್ಯೂಷನ್ ಕಾಣಿಸಲಿಲ್ಲ. ಹಾಂ ಸರಿ Darshan, thank you so much ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದಳು ನಿಶ್ಚಿಂತೆಯಾಗಿ ನಗುತ್ತಾ. ದರ್ಶನ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಇಷ್ಟಕ್ಕೂ ನಿನ್ನ ಹೀರೋ ಯಾರು ಅಂತ ಹೇಳಲಿಲ್ಲ, ಅಟ್ಲೀಸ್ಟ್ ಹೆಸರಾದರೂ ಹೇಳು ಎಂದು ಕೇಳಿದನು. ಈಗ ಅಲ್ಲ, ನನ್ನ ಲವ್ ಓಕೆ ಆದರೆ ಹೇಳ್ತೀನಿ. ಸರಿ ಬಿಡು ಎಂದು ಬೆಡ್ ಮೇಲಿಂದ ಎದ್ದು, ನಿನ್ನ ಲವ್ ಸಕ್ಸಸ್ ಆಗಬೇಕು ಅಂತ ನಾನು ಬಯಸುತ್ತಿದ್ದೇನೆ. ಬಟ್ ಇನ್ ಕೇಸ್ ಸಕ್ಸಸ್ ಆಗದಿದ್ದರೆ ಮಾತ್ರ ನಿನಗೋಸ್ಕರ ಈ ದರ್ಶನ್ ಕಾಯ್ತಾನೆ ಅಂತ ನೆನಪಿಟ್ಟುಕೋ ಎಂದು ಅವಳ ಭುಜದ ಮೇಲೆ ತಟ್ಟಿ ದರ್ಶನ್ ಹೊರಗಡೆಗೆ ನಡೆದರೆ ಹಗುರವಾದ ಮನಸ್ಸಿನೊಂದಿಗೆ ಟೆನ್ಷನ್ ಫ್ರೀಯಾಗಿ ಅವನ ಹಿಂದೆಯೇ ನಡೆದಳು ಕೃತಿಕಾ. ಏನು ಹೇಳ್ತಾರೆ ಅಂತ ಎಲ್ಲರೂ ಅವರ ಕಡೆಯೇ ಕಾತುರದಿಂದ ನೋಡುತ್ತಿದ್ದಾರೆ. ಕಲ್ಯಾಣ್ ಕೃತಿಕಾ ಹತ್ತಿರಕ್ಕೆ ಬಂದು ಅವಳ ತಲೆಯನ್ನು ಸವರುತ್ತಾ, ದರ್ಶನ್ನನ್ನು ಮದುವೆ ಮಾಡಿಕೊಳ್ಳುವುದು ನಿನಗೆ ಇಷ್ಟಾನೇ ಅಲ್ವಾ ಎಂದು ಕೇಳಿದನು. ಕೃತಿಕಾ ಕೈ ಕೈ ಇಸಿಕಿಕೊಳ್ಳುತ್ತಾ ಸೈಲೆಂಟಾಗಿ ಇದ್ದರೆ, ಕಲ್ಯಾಣ್ ಸಡನ್ನಾಗಿ ಮ್ಯಾರೇಜ್ ಅನ್ನುವಷ್ಟರಲ್ಲಿ ಕೃತಿಕಾ ಭಯಪಡುತ್ತಿದ್ದಾಳೆ, ಯೋಚನೆ ಮಾಡುವುದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಕೇಳಿದಳು ಎಂದನು ದರ್ಶನ್. ಆ ಮಾತುಗಳಿಗೆ ಕಲ್ಯಾಣ್ ಕೃತಿಕಾ ಕಡೆ ನೋಡಿದರೆ ಅವನ ಕಡೆ ನೋಡಿ ಪಟ್ಟಂತ ನೋಟ ತಿರುಗಿಸಿಕೊಂಡಳು. ಕಲ್ಯಾಣ್, ಮದುವೆ ಅಂದರೆ ಯಾವ ಹುಡುಗಿಗಾದರೂ ಟೆನ್ಷನ್ ಇರುತ್ತದೆ, ಗಿವ್ ಹರ್ ಸಮ್ ಟೈಮ್ ಎನ್ನುತ್ತಾ ಸೋಫಾದ ಮೇಲೆ ಕುಳಿತುಕೊಂಡನು ದರ್ಶನ್. ಅಮ್ಮ ಕೃತಿ, ಅವಸರ ಏನೂ ಇಲ್ಲ, ನಿಧಾನವಾಗಿ ಯೋಚನೆ ಮಾಡಿ ಹೇಳು, ನೋ ಪ್ರಾಬ್ಲಮ್ ಎಂದರು ರಾಘವೇಂದ್ರರವರು. ಸರಿ ಅಂಕಲ್ ಎಂದು ತಲೆಯಾಡಿಸಿದಳು ಕೃತಿಕಾ. ಕಲ್ಯಾಣ್ ಜೊತೆಗೆ ಮನೆಯವರು ಸಹ ಇನ್ನೇನು ಮಾತನಾಡಲಾಗದೆ ಸೈಲೆಂಟ್ ಆಗೋದರು. ಒಳಗಡೆಗೆ ಹೋಗು ಎಂದು ಕೃತಿಕಾಗೆ ಹೇಳಿ ಕಲ್ಯಾಣ್ ದರ್ಶನ್ ಪಕ್ಕದಲ್ಲಿ ಕುಳಿತುಕೊಂಡರೆ, ಹಮ್ಮಯ್ಯ ಬದುಕಿಕೊಂಡೆ ಅಂತ ಅಂದುಕೊಂಡು ಫಾಸ್ಟಾಗಿ ತನ್ನ ರೂಮಿನೊಳಕ್ಕೆ ಹೋದಳು ಕೃತಿಕಾ. ಸ್ವಲ್ಪ ಸಮಯಕ್ಕೆ ಎಲ್ಲರೂ ಒಟ್ಟಾಗಿ ಲಂಚ್ ಮಾಡಿ ಮಾತುಗಳಲ್ಲಿ ಬಿದ್ದರೆ ಕೃತಿಕಾ ಸೈಲೆಂಟಾಗಿ ಅವರ ಮಾತುಗಳನ್ನು ಕೇಳುತ್ತಿದ್ದಾಳೆ.
ಸಾಯಂಕಾಲ 4 ಗಂಟೆ ಆಗುತ್ತಿದ್ದಂತೆ ಹೊರಡುವುದಕ್ಕೆ ತಯಾರಾದರು ದರ್ಶನ್ರವರು. ಬಾಯ್ ಕಣೋ. ದರ್ಶನ್ ಕಲ್ಯಾಣ್ಗೆ ಹಕ್ಕೊಟ್ಟು ಕೃತಿಕಾಗೋಸ್ಕರ ನೋಡುತ್ತಿದ್ದಂತೆ ಹೊರಗಡೆಗೆ ಬಂದಳು ಕೃತಿಕಾ. ಅವಳ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ ಬಾಯ್ ಹೇಳಿ ಎಲ್ಲರೊಂದಿಗೆ ಕಾರಿನಲ್ಲಿ ಹೊರಟು ಹೋದನು ದರ್ಶನ್. ಕೃತಿಕಾ ತನ್ನ ರೂಮಿನೊಳಕ್ಕೆ ಹೊರಟರೆ ಅವಳ ಹಿಂದೆಯೇ ಹೋದನು ಕಲ್ಯಾಣ್. ಕೃತಿ, ನಿನಗೆ ಎಲ್ಲ ವಿಧದಲ್ಲಿ ದರ್ಶನ್ ಕರೆಕ್ಟ್ ಅಂತ ನನ್ನ ನಿರ್ಣಯವೇ ನಿನ್ನ ನಿರ್ಣಯ ಎನ್ನುವ ನಂಬಿಕೆಯಿಂದ ನಾನು ಅವರನ್ನು ಬರಕ್ಕೆ ಹೇಳಿದೆ. ಆದರೆ ನೀನು ಮಾಡಿದ್ದೇನು? ದರ್ಶನ್ ಅಂದರೆ ನಿನಗೆ ಇಷ್ಟಾನ ಇಲ್ವಾ ಎಂದು ಕೇಳಿದನು. ಅಣ್ಣ, ದರ್ಶನ್ ನನಗೆ ಒಳ್ಳೆ ಫ್ರೆಂಡ್. ಒಬ್ಬ ಫ್ರೆಂಡಾಗಿ ಅವನಂದರೆ ನನಗೆ ಇಷ್ಟಾನೇ. ಆದರೆ ಸಡನ್ನಾಗಿ ಅವನೊಂದಿಗೆ ಮದುವೆ ಅಂದರೆ ನಾನು ಯೋಚನೆ ಮಾಡಬೇಕು ಅಲ್ವಾ ಅಣ್ಣ? ಕನಿಷ್ಠ ಪಕ್ಷ ಒಂದು ಮಾತು ಸಹ ಕೇಳದೆ ಅವರನ್ನು ಬರಕ್ಕೆ ಹೇಳಿದೆ. ನನ್ನ ಇಷ್ಟದೊಂದಿಗೆ ಅಭಿಪ್ರಾಯದೊಂದಿಗೆ ಕೆಲಸ ಇಲ್ವಾ ಅಣ್ಣ? ಕಣ್ಣೀರೊಂದಿಗೆ ಕೇಳಿದಳು ಕೃತಿಕಾ. ಕಲ್ಯಾಣ್ ಅವಳ ತಲೆಯನ್ನು ಸವರುತ್ತಾ, ಕೇಳಿದ್ರೆ ಮಾತ್ರ ಏನು ಹೇಳ್ತೀಯಾ? ಈಗ ಮದುವೆ ಬೇಡ ಅಂತ ಹೇಳ್ತೀಯ ಅಷ್ಟೇ ಅಲ್ವಾ? ಇಷ್ಟು ದಿನ ನೀನು ಹೇಳ್ದಂಗೆ ಸುಮ್ಮನಿದ್ದೆ ಅಲ್ವಾ ಕೃತಿ? ಈಗ ಇರುವುದಿಲ್ಲ. ಪರಿಸ್ಥಿತಿಗಳು ಸಹ ಚೆನ್ನಾಗಿಲ್ಲ. ಯಾವನೋ ಸೀಕ್ರೆಟಾಗಿ ನಿನ್ನನ್ನು ಲವ್ ಮಾಡ್ತಿದ್ದಾನೆ. ನನಗೂ ಟೆನ್ಷನ್ ಇರುತ್ತದೆ ಅಲ್ವಾ? ನಿನ್ನ ಒಳಿತಿಗೋಸ್ಕರನೇ ಎಲ್ಲ ವಿಧದಲ್ಲಿ ಯೋಚನೆ ಮಾಡಿ ದರ್ಶನ್ ಜೊತೆ ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ನಿನಗೆ 10 ಅಂದರೆ 10 ದಿನಗಳು ಮಾತ್ರ ಟೈಮ್ ಕೊಡುತ್ತಿದ್ದೇನೆ. ದರ್ಶನ್ ಜೊತೆ ಮದುವೆಗೆ ನಿನ್ನನ್ನು ನೀನು ಮೆಂಟಲ್ ಆಗಿ ಪ್ರಿಪೇರ್ ಮಾಡ್ಕೊ ಎಂದು ಸ್ಮೂತಾಗಿ ಹೇಳಿ ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಕಲ್ಯಾಣ್ ಹೊರಗಡೆಗೆ ನಡೆದರೆ 10 ದಿನಗಳು ಎನ್ನುವ ವಿಷಯದ ಹತ್ತಿರವೇ ಕೃತಿ ಆಲೋಚನೆ ನಿಂತು ಹೋಗಿ ಮೆಂಟಲ್ ಹತ್ತುವ ಥರ ಅನ್ನಿಸುತ್ತಿದ್ದರೆ ಬೆಡ್ ಮೇಲೆ ಕುಸಿದು ಕುಳಿತಳು. ಇದೆಲ್ಲ ಆ ಅಜ್ಞಾತ ವ್ಯಕ್ತಿಯಿಂದಲೇ. ಅವನ್ಯಾರೋ ನನಗೆ ಸಿಗಬೇಕು, ಆಗೋಗ್ತಾನೆ ನನ್ನ ಕೈಯಲ್ಲಿ. ಇಷ್ಟೊಂದು ಕಡಿಮೆ ಸಮಯದಲ್ಲಿ ನಾನು ಏನು ಮಾಡೋಕೆ ಸಾಧ್ಯ? ಈ ವಿಷಯ ವಿಜಯ್ ಸರ್ಗೆ ಗೊತ್ತಾದರೆ ನನ್ನ ಗೋಳು ಇರುವುದಿಲ್ಲ ಅಂತ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಮದುವೆ ಸೆಟ್ಟಾಗಿದೆ ಎನ್ನುವ ರೀಸನ್ನಿಂದ ನನ್ನ ಜೊತೆ ಮಾತನಾಡುವುದು ಸಹ ನಿಲ್ಲಿಸಿಬಿಡ್ತಾರೆ. ವಿಜಯ್ ಸರ್, ನೀವು ನನಗೆ ಬೇಕು, ಆದರೆ ಏನು ಮಾಡಬೇಕು ಅಂತ ನನಗೆ ಸ್ವಲ್ಪನೂ ಅರ್ಥವಾಗುತ್ತಿಲ್ಲ ಎಂದು ಕಣ್ಣುಗಳಿಂದ ಸೋರುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು ಸೀರೆಯನ್ನು ಬಿಚ್ಚಿ ಡ್ರೆಸ್ ಹಾಕಿಕೊಂಡು ಯೋಚನೆ ಮಾಡುತ್ತಿದ್ದಾಳೆ. ಗಾರ್ಡನ್ನಲ್ಲಿ ಸುದೀಪ್ ಜೊತೆ ಫೋನ್ ಮಾತನಾಡಿ ಫೋನ್ ಇಟ್ಟು ಹಿಂದಕ್ಕೆ ತಿರುಗಿ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ತಾನು ಕುಳಿತುಕೊಂಡಿರುವ ಪ್ಲೇಸ್ನಲ್ಲಿ ಇಲ್ಲದೇ ಇದ್ದಿದ್ದರಿಂದ ಇಷ್ಟರಲ್ಲೇ ಎಲ್ಲಿ ಮಾಯವಾದಳು ಎಂದು ಅವಳನ್ನು ಹುಡುಕುತ್ತಾ ಗಾರ್ಡನ್ನೊಳಕ್ಕೆ ಹೋದರೆ ಸ್ವಿಮ್ಮಿಂಗ್ ಪೂಲ್ ಬಳಿ ಚೇರಿನ ಮೇಲೆ ಕುಳಿತುಕೊಂಡಿರುವುದು ಕಾಣಿಸಿತು. ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋಗಿ ಕೈಗಳಿಂದ ಅವಳ ಕಣ್ಣುಗಳನ್ನು ಮುಚ್ಚಿದನು. ಅವನ ಕೈಗಳನ್ನು ಮುಟ್ಟಿ ನೋಡಿ ಸಣ್ಣಗೆ ನಗುತ್ತಾ, ಮುಗೀತಾ ಫೋನ್ ಮಾತನಾಡಿದ್ದು ಎಂದು ಕೇಳಿದಳು ಸಾಕ್ಷಿ. ಹಾ ಮುಗೀತು ಎನ್ನುತ್ತಾ ಅವಳ ಪಕ್ಕದ ಚೇರಿನಲ್ಲಿ ಕುಳಿತುಕೊಂಡನು. ಇಲ್ಲಿ ತುಂಬ ಪ್ರಶಾಂತವಾಗಿದೆ ಸಿದ್ದು, ನಾರ್ಮಲ್ ಆಗಿ ಇದ್ದಿದ್ದರೆ ಆಯಾಗಿ ನೀರಿನಲ್ಲಿ ಆಟವಾಡುತ್ತಿದ್ದೆ ಎನ್ನುತ್ತಿದ್ದಂತೆ ಅವಳನ್ನು ಕೈಗಳಲ್ಲಿ ಎತ್ತುಕೊಂಡನು ಸಿದ್ಧಾರ್ಥ್. ಸಿದ್ದು, ಏನು ಮಾಡ್ತಿದ್ದೀಯಾ ಎಂದು ಕೇಳಿದಳು ಗಾಬರಿ ಪಡುತ್ತಾ. ನೀನೇ ಅಲ್ವಾ ನೀರಿನಲ್ಲಿ ಆಡಬೇಕು ಅಂತ ಅನ್ನಿಸುತ್ತಿದೆ ಅಂತ ಹೇಳ್ದೆ? ಅದು ಈಗ ಅಲ್ಲ, ನಾರ್ಮಲ್ ಆಗಿ ಇದ್ದಾಗ. ಈಗಲೂ ಸಹ ನೀರಿನಲ್ಲಿ ಆಡಬಹುದು, ಸ್ವಿಮ್ಮಿಂಗ್ ಮಾಡಿದರೆ ಬೇಬಿಗೂ ಸಹ ತುಂಬ ಒಳ್ಳೆಯದು ಎಂದು ಮಾತನಾಡುತ್ತಲೇ ಅವಳೊಂದಿಗೆ ನೀರಿನೊಳಗಡೆಗೆ ಇಳಿದನು. ಬೇಡ ಸಿದ್ದು ಎಂದಳು ಟೆನ್ಷನ್ ಆಗಿ ನೋಡುತ್ತಾ. ಏನೂ ಆಗಲ್ಲ ಅಂತ ಹೇಳ್ತಿದ್ದೀನಿ ಅಲ್ವಾ, don't worry ಎಂದು ಸೊಂಟದ ತನಕ ಆಳವಿರುವ ಹತ್ತಿರ ಸ್ವಿಮ್ಮಿಂಗ್ ಪೂಲ್ ಬೇಸ್ ಪಕ್ಕದಲ್ಲಿ ಅವಳನ್ನು ನಿಧಾನವಾಗಿ ಇಳಿಸಿ ಅವಳ ಕೈಗಳನ್ನು ಹಿಡಿದುಕೊಂಡು, ಹಿಂದೆ ಬೇಸಿದೆ, ಮುಂದೆ ನಾನಿದ್ದೀನಿ, ಬೀಳದಂತೆ ನಾನು ನೋಡಿಕೊಳ್ಳುತ್ತೇನೆ, ನೀನು ಹ್ಯಾಪಿಯಾಗಿ ಆಟವಾಡು ಎಂದು ಸಿದ್ಧಾರ್ಥ್ ಹುಷಾರಾಗಿ ಹಿಡಿದುಕೊಂಡರೆ ಸಾಕ್ಷಿ ಮೀನಿನ ಮರಿಯಂತೆ ನೀರಿನ ಮೇಲೆ ತೇಲಾಡುತ್ತಾ ಆಟವಾಡುತ್ತಿದ್ದಾಳೆ. ಯೋಚನೆ ಮಾಡುತ್ತಲೇ ಆಯಾಸದಿಂದ ನಿದ್ದೆಗೆ ಜಾರಿಕೊಂಡ ಕೃತಿಕಾ ಫೋನ್ ರಿಂಗ್ ಆಗಿದ್ದರಿಂದ ನಿದ್ದೆಯಿಂದ ಎಚ್ಚೆತ್ತು ಸ್ಕ್ರೀನ್ ಮೇಲೆ ಕಿರಣ್ ನಂಬರ್ ನೋಡಿ ಪಟ್ಟಂತ ಕಾಲ್ ಪಿಕ್ ಮಾಡಿ, ಹಲೋ ಸರ್ ಎಂದಳು ನಿಶಕ್ತಿಯಿಂದ. ಹಲೋ ಕೃತಿ, ಮನೆಯಲ್ಲಿ ಸಿಚುವೇಶನ್ ಯಾವ ರೀತಿ ಇದೆ? ಅವನು ಮತ್ತೆ ಏನಾದರೂ ಗಿಫ್ಟ್ ಕಳಿಸಿದ್ನಾ? ಕಳಿಸಿದನು ಸರ್, ಮದುವೆ ಗಂಡನನ್ನು. ಮಲಗಿಕೊಂಡು ಮಾತನಾಡುತ್ತಿದ್ದ ಕಿರಣ್ ಪಟ್ಟಂತ ಎದ್ದು ಹೊರಗಡೆಗೆ ನಡೆಯುತ್ತಾ, ಮದುವೆ ಗಂಡೇನು ಕೃತಿ ಎಂದು ಕೇಳಿದನು ಅಯೋಮಯವಾಗಿ. ಹೆಣ್ಣು ನೋಡುವ ಕಾರ್ಯಕ್ರಮ, ದರ್ಶನ್ ಜೊತೆ ಮಾತನಾಡಿದ್ದು, ಕಲ್ಯಾಣ್ ತನಗೆ 10 ದಿನಗಳ ಕಾಲ ಟೈಮ್ ಕೊಟ್ಟಿದ್ದು ಫುಲ್ ಎಲ್ಲ ಹೇಳಿದಳು ಕೃತಿಕಾ. ಕೃತಿಕಾ ಮಾತುಗಳಿಗೆ ಕಿರಣ್ ಮೈಂಡ್ ಬ್ಲಾಕ್ ಆಯಿತು. ಹೋ ಮೈ ಗಾಡ್, ಇಷ್ಟು ನಡೀತಾ ಎಂದು ತಲೆ ಹಿಡಿದುಕೊಂಡನು. ಹೌದು ಸರ್, ಏನು ಮಾಡಬೇಕು ಅಂತ ನನಗೆ ಅರ್ಥವಾಗ್ತಿಲ್ಲ ಎಂದಳು ಅಳುತ್ತಾ. ಕೃತಿ, ಅಳ್ಬೇಡ, ನಾನು ಏನೋ ಒಂದು ಮಾಡ್ತೀನಿ. ನಿನ್ನ ಮದುವೆ ಯಾವುದೇ ಪರಿಸ್ಥಿತಿಯಲ್ಲೂ ವಿಜಯ್ ಜೊತೆನೇ ನಡೆಯುತ್ತದೆ, ನೀನು ಟೆನ್ಷನ್ ಪಡಬೇಡ, ಸರಿನಾ? ಹಾಂ ಸರಿ ಸರ್, ಬಾಯ್ ಎಂದು ಫೋನ್ ಇಟ್ಟರೆ ಒಳಗಡೆ ಇರುವ ವಿಜಯ್ ಕಡೆ ನೋಡಿ ಭಾರವಾಗಿ ನಿಟ್ಟುಸಿರು ಬಿಟ್ಟು ಏನು ಮಾಡಬೇಕು ಎಂದು ಯೋಚನೆ ಮಾಡುತ್ತಾ ಆ ಕಡೆ ಈ ಕಡೆ ತಿರುಗುತ್ತಿದ್ದಾನೆ ಕಿರಣ್.
20 ನಿಮಿಷಗಳ ತನಕ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಯಾಗಿ ಸಮಯ ಕಳೆದ ನಂತರ ಸಾಕ್ಷಿಯನ್ನು ಹುಷಾರಾಗಿ ಹೊರಗಡೆಗೆ ಕರೆದುಕೊಂಡು ಬಂದ ಸಿದ್ಧಾರ್ಥ್ ಫೋನನ್ನು ಕೈಯಲ್ಲಿ ಹಿಡಿದುಕೊಂಡು ಸಾಕ್ಷಿಯೊಂದಿಗೆ ಒಳಗಡೆಗೆ ನಡೆದನು. ಬೇಗ ಹೋಗಿ ಸ್ನಾನ ಮಾಡು ಎಂದು ಟವಲ್ ಸಾಕ್ಷಿ ಕೈಗೆ ಕೊಟ್ಟು ಅವಳನ್ನು ವಾಶ್ರೂಮ್ನಲ್ಲಿ ಬಿಟ್ಟು ಫೋನ್ ತೆಗೆದು ನೋಡಿದರೆ ಕಿರಣ್ನಿಂದ ಮಿಸ್ಡ್ ಕಾಲ್ಸ್ ಇದ್ದಾವೆ. ತಕ್ಷಣ ಕಿರಣ್ಗೆ ಕಾಲ್ ಮಾಡಿದನು. ಶಾಂತಮ್ಮ, ಎಲ್ಲ ರೆಡಿನಾ? ರೆಡಿಯಾಗಿ ಹೊರಗಡೆಗೆ ಬರುತ್ತಾ ಕೇಳಿದನು ಮಹೇಶ್. ಆ, ರೆಡಿಯಾಗಿದೆ ಅಪ್ಪ, ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದ್ದೇನೆ. ಆ ಸರಿ ಎಂದು ವಾಚ್ನಲ್ಲಿ ಟೈಮ್ ನೋಡಿ ಟಿವಿ ಆನ್ ಮಾಡಿ ಸೋಫಾದಲ್ಲಿ ಕುಳಿತುಕೊಂಡು ಟಿವಿ ನೋಡುತ್ತಿದ್ದರೆ ಸ್ವಲ್ಪ ಸಮಯಕ್ಕೆ ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಎದ್ದು ಬಾಗಿಲು ತೆಗೆದನು. ಜೋಡಿಯಾಗಿ ಬಂದ ಆಕಾಶ್ ನಿತ್ಯಾಳನ್ನು ನೋಡಿ ಅವನ ಮುಖ ಹರಳಿತು. ಆಕಾಶ್ ಎಂದು ಅವನನ್ನು ಹಗ್ ಮಾಡಿಕೊಂಡು, ಹಾಯ್ ಮಾ, ಒಳಗಡೆಗೆ ಬನ್ನಿ ಎಂದು ಸಂತೋಷದಿಂದ ಒಳಗಡೆಗೆ ಆಹ್ವಾನಿಸಿದರೆ ಮುಗುಳ್ನಗೆಯೊಂದಿಗೆ ಒಳಗಡೆಗೆ ಹೆಜ್ಜೆ ಇಟ್ಟರು. ಕುಳಿತುಕೊಳ್ಳಿ ಎಂದು ಹೇಳಿ ಸೋಫಾದಲ್ಲಿ ಕುಳಿತುಕೊಂಡ ಅವರಿಗೆ ನೀರು ಕೊಟ್ಟು ಎದುರಿಗೆ ಕುಳಿತುಕೊಂಡನು ಮಹೇಶ್. ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಬನೇ ಇರ್ತಿದ್ದೀಯಾ? ಆಂಟಿ ಮುಂಬೈನಲ್ಲೇ ಇದ್ದಾರಾ ಎಂದು ಕೇಳಿದನು ಆಕಾಶ್. ಮಮ್ಮಿ ಈ 3 ಇಯರ್ಸ್ನಲ್ಲಿ 2 ಸಲಾನೇ ಬಂದಿದ್ದು. ನಾನೇ ಮುಂಬೈಗೆ ಹೋಗ್ತಾ ಇರ್ತೀನಿ. ಇನ್ನೊಂದು 2 ದಿನಗಳಲ್ಲಿ ಮತ್ತೆ ಹೋಗ್ತಾ ಇದ್ದೀನಿ. ಹೌದಾ? ಮತ್ತೆ ರಿಟರ್ನ್ ಯಾವಾಗ? ಮ್ಯಾಕ್ಸಿಮಮ್ 1 ವೀಕ್ ಎಂದು ಹೇಳುತ್ತಾ ಸೈಲೆಂಟಾಗಿ ನೋಡುತ್ತಿರುವ ನಿತ್ಯಾಳನ್ನು ನೋಡಿ, ನೀನೇನು ಓದ್ತಾ ಇದ್ದೀಯಾ ಕಣ ಎಂದು ಕೇಳಿದನು ಮಹೇಶ್. MBA final year ಎಂದಳು ಸಣ್ಣಗೆ ನಗುತ್ತಾ. ಓಹೋ, ಹಾಗಾದರೆ ನಿಮ್ಮ ಮದುವೆ ಇನ್ನು ಕೆಲವೇ ತಿಂಗಳುಗಳಲ್ಲೇ ಅನ್ನ ಮಾತು. ಮಹೇಶ್ ಮಾತುಗಳಿಗೆ ನಿತ್ಯ ಆಕಾಶ್ ಒಬ್ಬರನ್ನೊಬ್ಬರು ನೋಡಿಕೊಂಡು ಮುಗುಳ್ನಕ್ಕರು. ನಡೀರಿ, ಡಿನ್ನರ್ ಮಾಡೋಣ ಎಂದು ಮಹೇಶ್ ಮೇಲಕ್ಕೆ ಎದ್ದರೆ ಎದ್ದು ಅವನೊಂದಿಗೆ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ನಡೆದರು. ಶಾಂತಮ್ಮ ಬಡಿಸುತ್ತಿದ್ದರೆ 3 ಜನ ಊಟ ಮಾಡುತ್ತಿದ್ದಾರೆ. ಮಹೇಶ್, ಕಲ್ಯಾಣ್ ತಂಗಿಗೆ ನಿಮ್ಮ ಫ್ರೆಂಡ್ಗೆ ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರಂತೆ ಅಲ್ವಾ? ಆ ಹೌದು ಆಕಾಶ್, ಬೆಳಗ್ಗೆನೇ ಹೇಳಿದ್ನು. ನನ್ನನ್ನು ಬರಕ್ಕೆ ಹೇಳಿದ್ನು ಪುಣೆಗೆ, ಮತ್ತೆ ಬರ್ತೀನಿ ಅಂತ ಹೇಳ್ದೆ. ಅಂತೂ ಫ್ರೆಂಡ್ಸ್ ಸ್ವಲ್ಪ ಅತಿಥಿಗಳು ಆಗ್ತಿದ್ದಾರೆ ಎಂದನು ಮಹೇಶ್ ನಗುತ್ತಾ. ಹೌದು, ಆಕಾಶ ಆ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದನು. ಫ್ರೆಂಡ್ಸ್ ಬಗ್ಗೆ ಆಫೀಸ್ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಊಟ ಮುಗಿಸಿ ಗಾರ್ಡನ್ನೊಳಕ್ಕೆ ಬಂದು ಕುಳಿತುಕೊಂಡಿದ್ದಾರೆ. ಎವ್ರಿ ವೀಕೆಂಡ್ ಒಂಟಿಯಾಗಿ ತುಂಬ ಬೋರಿಂಗ್ ಆಗಿ ಕಳೆಯುತ್ತಿತ್ತು. ಈ ವೀಕೆಂಡ್ ನಿಮ್ಮಿಂದ ಜಾಲಿಯಾಗಿ ಹ್ಯಾಪಿಯಾಗಿ ಕಳೆದು ಹೋಯಿತು. Thanks for coming ಎಂದನು ಮಹೇಶ್. Thanks ಹೇಳುವುದು ಅಲ್ಲ, ನೀನು ಸಹ ನಮ್ಮ ಮನೆಗೆ ಬರಬೇಕು. ಆಕಾಶ್ ಮಾತುಗಳಿಗೆ ತಪ್ಪದೇ ಬರ್ತೀನಿ ಎಂದನು ಮಹೇಶ್ ನಗುತ್ತಾ.
ಆಕಾಶ್ಗೆ ರಿತ್ವಿಕ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿ, ಹಲೋ ರಿತ್ವಿಕ್ ಹೇಳು ಎಂದು ಆಕಾಶ್ ಹೇಳಿದ ತಕ್ಷಣ ರಿತ್ವಿಕ್ಕ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡಿದನು ಮಹೇಶ್. ಎಲ್ಲಿದ್ದೀರಾ ಬಾವ? ಮನೆಯಲ್ಲಿ ಕಾಣಿಸುತ್ತಿಲ್ಲ? ಫ್ರೆಂಡ್ ಮನೆಗೆ ಡಿನ್ನರ್ಗೆ ಬಂದ್ವಿ, ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತೀವಿ. ಹೌದಾ, ಸರಿ, ಕ್ಯಾರಿಯಾನ್, ಬಾಯ್ ಬಾಯ್ ಎಂದು ಆಕಾಶ್ ಫೋನ್ ಇಟ್ಟರೆ ರಿತ್ವಿಕ್ ಯಾರು ಎಂದು ಕೇಳಿದನು ಮಹೇಶ್ ಸಂದೇಹದಿಂದ ನೋಡುತ್ತಾ. ನಿತ್ಯಾರವರ ಚಿಕ್ಕಪ್ಪನ ಮಗ. ಹೌದಾ, ಚಿಕ್ಕಪ್ಪನವರ ಮಗನ ಹೆಸರು ಕೂಡ ರಿತ್ವಿಕ್ಕೆ, ತಂಗಿ ಹೆಸರು ಸಹ ನಿತ್ಯ. ಅಂದರೆ ಈ ನಿತ್ಯ ನನ್ನ ತಂಗಿನೇನಾ? ಮೆದುಳಿನಲ್ಲಿ ಆಲೋಚನೆ ಬರುವುದೇ ತಡ. ಪಟ್ಟಂತ ನಿತ್ಯ ಕಡೆ ತಲೆ ತಿರುಗಿಸಿ, ನಾನು ಕೇಳುವುದೇ ಮರೆತು ಬಿಟ್ಟೆ, ನಿಮ್ಮ ತಂದೆ ಹೆಸರೇನು ನಿತ್ಯ ಎಂದು ಕೇಳಿ ಏನು ಹೇಳ್ತಾಳೆ ಅಂತ ಕಾತುರದಿಂದ ನೋಡುತ್ತಿದ್ದಾನೆ ಮಹೇಶ್. ನಮ್ಮ ತಂದೆ ಹೆಸರು ಕೃಷ್ಣ ಪ್ರಸಾದ್ ವರ್ಮ. ನಿತ್ಯ ಬಾಯಿಂದ ಆ ಹೆಸರು ಕೇಳಿದ ತಕ್ಷಣ ಮಹೇಶ್ ಮುಖ ಇದ್ದಕ್ಕಿದ್ದಂತೆ ಹೊಳೆಯಿತು. ಅಂದರೆ ನೀನು ನನ್ನ ತಂಗಿನಾ? ಆಕಾಶ್ ಸಾಕ್ಷಿ ಅಣ್ಣನಾ? ಮೈ ಗಾಡ್, ನನಗೇ ತಿಳಿಯದಂತೆಯೇ ನಿಮಗೆ ಹತ್ತಿರವಾದೆನಾ? What A surprise! ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿರೋ ಮಹೇಶ್ನನ್ನು ನೋಡಿ, ಮಾವ ನಿಮಗೆ ಗೊತ್ತಾ ಎಂದು ಕೇಳಿದನು ಆಕಾಶ್. ಗೊತ್ತು ಆಕಾಶ್, ಸಿಟಿಯಲ್ಲಿ one of the top most business man ಅಲ್ವಾ ಎಂದನು ನಗುತ್ತಾ. ಆ ಹೌದು. ಸರಿ ಮಹೇಶ್, ನಾವಿನ್ನು ಹೊರಡುತ್ತೇವೆ. ಮುಂಬೈನಿಂದ ಬಂದಮೇಲೆ ನಮ್ಮ ಮನೆಗೆ ಬರಬೇಕು, ಸರಿನಾ ಎಂದು ಎದ್ದು ಮಹೇಶ್ನನ್ನು ಅಪ್ಪಿಕೊಂಡರೆ ಸಂತೋಷದಿಂದ ಮರಳಿ ಅಪ್ಪಿಕೊಂಡನು ಮಹೇಶ್. ಬಾಯ್ ಎಂದು ನಿತ್ಯ ಹೇಳುತ್ತಿದ್ದರೆ, ನಾನು ನಿನಗೆ ಅಣ್ಣ ಕಣೋ, ಆದರೆ ಹೇಳುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಮನಸ್ಸಿನಲ್ಲಿ ದುಃಖದಿಂದ ಅಂದುಕೊಳ್ಳುತ್ತಾ ನಿತ್ಯ ತಲೆಯ ಮೇಲೆ ಆತ್ಮೀಯತೆಯಿಂದ ಕೈಯನ್ನು ಹಾಕಿ ಬಾಯ್ ಕಣೋ ಎಂದನು ಮನಸ್ಫೂರ್ತಿಯಾಗಿ ನಗುತ್ತಾ. ಹುಷಾರಾಗಿ ಹೋಗಿ ಎನ್ನುತ್ತಾ ಅವರಿಬ್ಬರೊಂದಿಗೆ ಹೊರಗಡೆಗೆ ನಡೆದನು. ಬಾಯ್ ಹೇಳಿ ಅವರಿಬ್ಬರು ಬೈಕ್ ಮೇಲೆ ಹೊರಟು ಹೋದರೆ ಮನಸ್ಸು ಸಂತೋಷದಿಂದ ಗಾಳಿಯಲ್ಲಿ ತೇಲಾಡುತ್ತಿದ್ದರೆ ಪ್ರಶಾಂತವಾಗಿ ನಗುತ್ತಾ ಒಳಗಡೆಗೆ ಹೋದನು ಮಹೇಶ್. ಒಟ್ಟಾಗಿ ಬೆಳೆಯುತ್ತಿದ್ದರೂ ರಕ್ತ ಸಂಬಂಧಿಕರನ್ನು, ಸ್ವಂತ ಫ್ಯಾಮಿಲಿಯವರನ್ನು ಸರ್ಪ್ರೈಸ್ ಆಗಿ ಮೀಟಾದರೆ ಆ ಸಂತೋಷವೇ ಬೇರೆ. ಮಹೇಶ್ ಅದೇ ಫೀಲಿಂಗ್ನಲ್ಲಿ ಇದ್ದಾನೆ. ಮನೆಗೆ ತಲುಪಿ ಬೈಕ್ ಪಾರ್ಕ್ ಮಾಡಿ ಒಳಗಡೆಗೆ ನಡೆಯುತ್ತಿದ್ದರೆ ಆಕಾಶ್ ಎಂದು ಕರೆದ ಸಿದ್ಧಾರ್ಥ್ ಕೂಗಿಗೆ ತಲೆ ತಿರುಗಿಸಿ ಗಾರ್ಡನ್ನಲ್ಲಿ ಇದ್ದ ಸಿದ್ಧಾರ್ಥ್ ಕಡೆ ನೋಡಿ, ಬರ್ತಿದ್ದೀನಿ ಬಾವಾ ಎಂದು ಹೇಳಿ, ನಿತ್ಯ ನೀನು ಒಳಗಡೆಗೆ ಹೋಗು ಎನ್ನುತ್ತಾ ಸಿದ್ಧಾರ್ಥ್ ಹತ್ತಿರಕ್ಕೆ ನಡೆದನು ಆಕಾಶ್.
ಆಯ್ ಬಾವಾ, ಆಯ್ ಆಕಾಶ್, ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕು. ಹಾಂ ಹೇಳಿ ಬಾವಾ ಎಂದು ಸಿದ್ಧಾರ್ಥ್ ಏನು ಹೇಳ್ತಾನೆ ಅಂತ ಆಸಕ್ತಿಯಾಗಿ ಕೇಳುತ್ತಿರುವ ಆಕಾಶ್ ಸಿದ್ಧಾರ್ಥ್ ಹೇಳಿದ ವಿಷಯ ಕೇಳಿ ಒಮ್ಮೆಲೆ ಬೆರಗಾದನು. ಏನ್ ಬಾವಾ ನೀವು ಹೇಳ್ತಿರೋದು? ಕೃತಿ ವಿಜಯ್ನನ್ನು ಲವ್ ಮಾಡ್ತಿದ್ದಾಳಾ? ಅದು ಸಹ ಕಾಲೇಜ್ನಲ್ಲಿ ಇದ್ದಾಗನಿಂದಲೇ? ನಂಬಲಾರ್ದ ಥರ ಕೇಳಿದನು ಆಕಾಶ್. ಆ ಹೌದು ಆಕಾಶ್, ಮದುವೆ ಅಂತ ಗೊತ್ತಾಗಿ ಅವನ ಮೇಲೆ ಬೆಳೆಸಿಕೊಂಡಿರುವ ಆಸೆಗಳನ್ನು ಬಿಟ್ಬಿಟ್ಟು ಅವನಿಂದ ದೂರ ಇದ್ದಳು. ನಾನು ಪುಣೆಯಿಂದ ಬಂದ ನಂತರ ಕಲ್ಯಾಣ್ರವರು ವಿಜಯ್ರವರು ಇರುವ ಕಾಲನಿಗೆ ಶಿಫ್ಟ್ ಆದರು. ಆ ರೀತಿ ಕೃತಿಕಾ ಮತ್ತೆ ವಿಜಯ್ನನ್ನು ಮೀಟ್ ಆಗುವುದು, ಅವನ ಬಗ್ಗೆ ಫುಲ್ ಎಲ್ಲ ತಿಳಿದುಕೊಂಡು ಅವನಿಗೆ ಹತ್ತಿರವಾಗಿ ನಾರ್ಮಲ್ ಮಾಡುವುದಕ್ಕೆ ಪ್ರಯತ್ನಿಸುವುದು ನಡೆಯಿತು. ವಿಜಯ್ ವಿಷಯದಲ್ಲಿ ಆಕೆ ತುಂಬ ಸೀರಿಯಸ್ ಆಗಿ ಇದ್ದಾಳೆ. ಬಟ್ ವಿಜಯ್ ಇನ್ನೂ ಪಾಸ್ಟ್ನಿಂದ ಹೊರಬರಲಾರದೆ, ಆಕೆಯನ್ನು ಅಕ್ಸೆಪ್ಟ್ ಮಾಡಲಾರದೆ ಹೋಗುತ್ತಿದ್ದಾನೆ. ಆಕಾಶ್ ನಿಶ್ಚಿಂತೆಯಾದ ನಗುವನ್ನು ಒಂದು ಬಾರಿ ನಕ್ಕು, ಕೃತಿ ವಿಜಯ್ನನ್ನು ಪ್ರೀತಿಸುತ್ತಿದ್ದಾಳೆ ಅಂದರೆ ನನಗೆ ತುಂಬ ಹ್ಯಾಪಿಯಾಗಿ ಇದೆ ಬಾಬಾ. ವಿಜಯ್ ತುಂಬ ಸ್ಟ್ರಗಲ್ಸ್ ಫೇಸ್ ಮಾಡಿದ್ದಾನೆ, ಅವನ ಲೈಫ್ ಹ್ಯಾಪಿಯಾಗಿ ಬದಲಾಗಬೇಕು. ಈಗ ಏನು ಮಾಡೋಣ ಬಾಬಾ? ಸಿದ್ಧಾರ್ಥ್ ಕೆಲವು ಕ್ಷಣಗಳ ಮೌನದ ನಂತರ ಏನು ಮಾಡಬೇಕು ಅಂತ ಆಕಾಶ್ಗೆ ಕ್ಲುಪ್ತವಾಗಿ ಹೇಳಿದನು. ಮುಂದೆ ಏನು ನಡೆಯುತ್ತದೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.